ಪ್ರಶ್ನೆ ಅಣ್ಣ, ಅಣ್ಣ ನಂದಾಗೋಯ್ತು, ಐವತ್ತು ಬೇಡ, ವಯಸ್ಸು ಬೇಡ, ಐವತ್ತು
ಐವತ್ತು.
ಸುಮ್ ಸುಮ್ಮನೆ ಈಗ ಏನಾಗ್ಬಿಡುತ್ತೆ ಅಂದ್ರೆ ವಯಸ್ಸು ಹೇಳಿದ ತಕ್ಷಣ ಜವಾಬ್ದಾರಿ ಕಟ್ ಮಾಡ್ತಾರೆ ಹಂಗಾಗಿ ಅದರಿಂದ ವಯಸ್ಸು ಬೇಡ. ಆ ಕಾರಣಕ್ಕಾಗಿ ನಂದಾಯ್ತಣ್ಣ, ನಂದಾಯ್ತು ಅಣ್ಣ. ನನ್ನ ಮುಂದಿನ ಪೀಳಿಗೆ, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು, ನನ್ನ ಮೊಮ್ಮಕ್ಕಳು ಈ ಸಮಾಜದಲ್ಲಿ ಈ ಸಮಾಜದಲ್ಲಿ ಏನ್ ಹಣೆ ಪಟ್ಟಿ ಒಟ್ಕೊಂಡು ಬದುಕಬೇಕು? ಅವರು ಕ್ರೈಸ್ತರಾಗಿ ಹುಟ್ಟಿರೋದಕ್ಕಾಗಿ ಸಾಮಾಜಿಕ ಸುರಕ್ಷತೆ ಮತ್ತು ಭದ್ರತೆ ಇಲ್ಲದಂಗೆ ನಾನು ಬದುಕಿರ್ತಕ್ಕಂಥ ಬದುಕನೇ ಬದುಕಿ ಅವರು ಹೋಗ್ಬೇಕಾ, ಇಲ್ಲ ಅವ್ರಿಗೊಂದು ಸರಿಯಾದಂಥ ಪ್ಲಾಟ್ಫಾರ್ಮ್ ಹಾಕೊಟ್ಬಿಟ್ಟು ಹೋಗ್ಬೇಕಾ? ಎರಡನೇದು, ಈ ಸಾಮಾಜಿಕ ಈ ಸಾಮಾಜಿಕ ಜವಾಬ್ದಾರಿಗೋಸ್ಕರವಾಗಿನೇ ಸರ್ ನಾನು ಇಬ್ಬರೇ ಇಬ್ರು ಯಾವ್ದನ್ನ ಮೀಟಿಂಗ್ ಕರೀಲಿ ಅಲ್ಲಿ ಹೋಗ್ಬಿಡ್ತೀನಿ, ಇಬ್ರು ಇರ್ಲಿ ಸಾಕು ಅಣ್ಣ. ಯಾವ್ದೋ ಒಂದು ಕ್ರೈಸ್ತರ ಪರವಾಗಿ ಮೀಟಿಂಗ್ ನಡೀತಾ ಇದೆ, ನಾನು ಪ್ರೋಟೋಕಾಲು ಇನ್ನೊಂದು ಏನೂ ನೋಡಲ್ಲ ಅಣ್ಣ, ಕೆಳಗಡೆ ಕುಂತ್ಕೊಂಡು ಮೀಟಿಂಗ್ ಮಾಡ್ತೀನಿ, ಅಲ್ಲೇ ಹೋಗಿ ಕೆಳಗಡೆ ಕುತ್ಕೊಂಡು ಮೀಟಿಂಗ್ ಮಾಡಿ ಬಂದ್ಬಿಡ್ತೀನಿ. ಅದು ಎಲ್ಲ ಕ್ರೈಸ್ತರ ಮೊದಲ ಸಾಮಾಜಿಕ ಜವಾಬ್ದಾರಿ ಆಗ್ಬೇಕಣ್ಣ. ಮೀಟಿಂಗೇ ಮಾಡ್ಲಿಲ್ಲ ಅಂತಂದ್ರೆ ಏನ್ ಮನೇಲಿ ಕುತ್ಕೊಂಡು ಮೀಟಿಂಗ್ ಮಾಡಕ್ಕಾಗತ್ತಾ ನಾವು? ಈ ತರ ಯಾವ ನಮ್ಮ ಮನೇಲಿ ಮಾತಾಡಕ್ ಹೋದ್ರೆ ಎಂಡ್ರು ಮಕ್ಕಳು ಸುಮ್ಮನೆ ಇರ್ತಾರ? ಆ? ಏ ಯಾವ್ದೋ ಮರೆ ಕೆಲಸ ಕಾರ್ಯ ಬಿಟ್ಟು ಇಲ್ಲಿ ಕೂತ್ಕೊಂಡು ಯಾವ್ದೋ ಇದು ಪುರಾಣ ಹೇಳ್ತಾ ಇದ್ದೆ ನಡಿ ಮಾತಾಗೆ ಅಂತಾರೆ. ಆ ಕಾರಣಕ್ಕಾಗಿ ಇಂಥ ಸಭೆಗಳನ್ನ ಏರ್ಪಾಟ್ ಮಾಡಿದಾಗ ಮುಖ್ಯವಾಗಿ ಬಂದು ಭಾಗವಹಿಸ್ಬೇಕು ಸರ್. ಇವತ್ತು ನೋಡಿ, ಅಲ್ಪಸಂಖ್ಯಾತರ ಸಭೆ, ನಾವು ಸ್ವಲ್ಪ ಸಂಖ್ಯಾತರು. ಹಾ? ಎಷ್ಟು ದೊಡ್ಡ ಅವಕಾಶ, ಎಷ್ಟು ದೊಡ್ಡ ವಿಚಾರ, ಎಷ್ಟು ದೊಡ್ಡ ಪ್ಲಾಟ್ಫಾರ್ಮು. ಇಂಥ ಪ್ಲಾಟ್ಫಾರ್ಮು ಸಹ ನಾವು ಉಪಯೋಗಿಸ್ಕೊಳ್ಳದೆ ಹೇಳಿದ್ರು ಸುಮಾರು ಜನ. ನಮ್ಮ ಕೆನಡಿ ಸರ್ ಅವರ ವಾಗ್ ಚಾತುರ್ಯಕ್ಕಾಗ್ಲಿ ಅಥವಾ ಅವರ ಜ್ಞಾನಕ್ಕಾಗ್ಲಿ ನಾವೇನು ಇಲ್ಲ. ಆದ್ರೆ ನಂದೊಂದು ವಿಚಾರ ಇದೆ ಸರ್. ಏನಪ್ಪಾ ಅಂತಂದ್ರೆ ಸರ್, ಎಸ್ ಅಫ್ಕೋರ್ಸ್ ಕ್ರೈಸ್ತ ಸಮುದಾಯದಲ್ಲಿ ಇವತ್ತು ಜಾತಿಗಳು ಇದೆ, ಇದೆಯಾ ಸರ್? ಇದೆ. ಇವತ್ತು ಮುಂದಿನ ಹೆಜ್ಜೆ ಏನ್ ನಮ್ಮದು? ಮುಂದಿನ ಹೆಜ್ಜೆ ಏನು? ಕ್ರೈಸ್ತ ಸಮುದಾಯದಲ್ಲಿ ಈ ಜಾತಿಗಳನ್ನೆಲ್ಲವನ್ನು ಉಳಿಸಿಕೊಂಡು ಈ ಕ್ರೈಸ್ತ ಸಮುದಾಯನ ಮುಂದೆ ತಗೊಂಡು ಹೋಗ್ಬೇಕಾ, ಅಥವಾ ಹಿಂದೂ ಸಮುದಾಯದ ತರ ಎಲ್ಲ ಜಾತಿ ಸಮ್ಮಿಲನದೊಂದಿಗೆನೆ ಈ ಕ್ರೈಸ್ತ ಸಮುದಾಯವನ್ನ ಮುಂದಕ್ಕೆ ತಗೊಂಡು ಹೋಗ್ಬೇಕಾ? ಸರ್ ಉತ್ತರ ಹೇಳ್ಬೇಡಿ, ದಯವಿಟ್ಟು ಉತ್ತರ ಹೇಳ್ಬೇಡಿ. ನಾನು ಉತ್ತರ ಹೇಳಕ್ಕೆ ನನಗೂ ಉತ್ತರ ಗೊತ್ತಿಲ್ಲ, ನನಗೂ ಉತ್ತರ ಗೊತ್ತಿಲ್ಲ, ನಾನು ಯಾರನ್ನೂ ಉತ್ತರನ ಅಪೇಕ್ಷೆ ಮಾಡ್ತಾ ಇಲ್ಲ. ಮೊದಲನೇ ಇಲ್ಲಿರ್ತಕ್ಕಂಥ ಮೊದಲನೇ ಪ್ರಶ್ನೆಗೆ ಈ ವಿಚಾರ ಕೇಳ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಈ ಕ್ರೈಸ್ತ ಸಮುದಾಯವನ್ನ ಸಮುದಾಯವನ್ನ ಇವತ್ತಿನ ಐವತ್ತೆಂಟು ಜಾತಿಗಳನ್ನ ನಾವು ಏನೋ ಮಾಡಿ ಪಾಪ ಯಾರು ಮಾಡ್ತಾರೆ ಬಿಡಿ, ನಾನು ಅದು ಹಳೇದಕ್ಕೆಲ್ಲ ಹೋಗೋದಿಲ್ಲ. ಯಾಕೆಂದ್ರೆ ನಾನು ಇರ್ತಕ್ಕಂಥದ್ದೆಲ್ಲ ಡಿಲೀಟ್ ಮಾಡ್ತಾ ಇದ್ದೀನಿ, ಹೊಸದನ್ನು ತುಂಬಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಏನು ನನ್ನ ಕಾಲಘಟ್ಟದಲ್ಲಿ ನನ್ನ ಕಾಲಘಟ್ಟದಲ್ಲಿ ಈ ಕ್ರೈಸ್ತ ಸಮುದಾಯಕ್ಕೆ ಇಷ್ಟೊಂದು ವಿಷಯ ನಡೀತು, ಈ ಒಂದು ಬದಲಾವಣೆ ತರಕ್ಕೆ ಸಾಧ್ಯ ಆಯಿತು, ಇಷ್ಟು ಮಾತ್ರನೇ ಆಲೋಚನೆ ಮಾಡ್ತೀನಿ. ಅದಕ್ಕೆ ಮೀರಿ ಯಾವುದು ಆಲೋಚನೆ ಮಾಡೋದು ಬೇಡ.
ಆ ಕಾರಣಕ್ಕಾಗಿ ನನ್ನ ನಾನು ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ಸಿಕ್ಕಿರ್ತಕ್ಕಂಥ ಜವಾಬ್ದಾರಿ, ನನಗೆ ಸಿಕ್ಕಿರ್ತಕ್ಕಂಥ ಈ ಅವಕಾಶನ ಉಪಯೋಗಿಸ್ಕೊಂಡು ನನ್ನ ಸಮುದಾಯಕ್ಕಾಗಿ ಇದನ್ನ ಆರ್ಡರ್ ಆಗಿ ಸೆಟ್ಲೇಟ್ ಮಾಡ್ಲಿಕ್ಕೆ ಏನಾದ್ರೂ ಮಾಡ್ಲಿಕ್ಕಾಗತ್ತಾ ಅಂತ ಮಾತ್ರ ಯೋಚನೆ ಮಾಡ್ತಾ ಇದ್ದೀನಿ. ಆ ಕಾರಣಕ್ಕಾಗಿ ಮೊದಲನೇ ಪ್ರಶ್ನೆಯನ್ನ ನಾನು ಇಟ್ಟಿದ್ದೀನಿ, ಈ ಅದನ್ನ ನೀವು ಆಲೋಚನೆ ಮಾಡಿ. ಎರಡನೇ ಪ್ರಶ್ನೆ ಸರ್, ಇವತ್ತು ಕ್ರೈಸ್ತ ಸಮುದಾಯದಲ್ಲಿ ಮೊನ್ನೆ ಪಾಪ ಏನ್ ಮಾಡಿದ್ರು, ನಲವತ್ತೆಂಟು ಜಾತಿಗಳಿರ್ತಕ್ಕಂಥ ಎಲ್ಲರೂ ಸಹ ಎಲ್ಲರೂ ಸಹ ಎಷ್ಟು ದಿವಸ ಇಲ್ಲದೆ ಇರ್ತಕ್ಕಂಥದ್ದು ಕ್ರೈಸ್ತ ಸಮುದಾಯದ ಮೇಲೆ ಬಿದ್ದು ಹೋಗ್ಬಿಟ್ರು ಸರ್. ಸರ್, ಇದನ್ನ ದಯವಿಟ್ಟು ಯಾವುದೋ ಒಂದು ಮಾತು ಮಾತಾಡ್ತಾ ಇದ್ದೀವಿ ಅಂತಕ್ಕಂಥ ರೀತಿಯಲ್ಲಿ ನಾವು ಇದನ್ನ ಪಾಸ್ ಮಾಡ್ಕೊಂಡು ಮುಂದಕ್ಕೆ ಹೋಗೋಕ್ಕಾಗಲ್ಲ. ನಾವು ಈ ಸಮಾಜವನ್ನು ಬಿಟ್ಟು ಬೇರೆ ಎಲ್ಲೂ ಹೋಗಿ ಬದುಕಕ್ಕಾಗೋದಿಲ್ಲ. ಈ ಸಮಾಜದಲ್ಲಿ ಎಲ್ಲ ಒಂದು ಕೋಆರ್ಡಿನೇಷನ್ ಜೊತೆಯಲ್ಲಿ, ಎಲ್ಲ ಸಮುದಾಯ ಜೊತೆಯಲ್ಲಿ ಸೇರಿ ಬದುಕಬೇಕಾಗಿದೆ. ನಲವತ್ತೆಂಟು ಜಾತಿಗಳವರು ಕ್ರೈಸ್ತ ಸಮುದಾಯದ ಮೇಲೆ ವಿರೋಧ ಕಟ್ಕೊಂಡು ಒಂದು ಪ್ರತಿಭಟನೆ ಮಾಡಿದ್ರು ಸರ್. ಅದಕ್ಕಾಗಿ ಇಡೀ ಕ್ರೈಸ್ತ ಸಮುದಾಯದಿಂದ ಏ ಹಂಗಲ್ಲ ಮರೆಯ ಹಿಂಗೆ ಅಂತ ಹೇಳ್ತಕ್ಕಂಥ ಒಂದು ಕೋಆರ್ಡಿನೇಷನ್ ಸಭೆ ಎಲ್ಲೂ ಆಗ್ಲಿಲ್ಲ ಸರ್. ಎಂಥ ಒಂದು ವಿಭಿನ್ನವಾದಂಥ ಪರಿಸ್ಥಿತಿಯಲ್ಲಿ ನಮ್ಮ ಕ್ರೈಸ್ತ ಸಮುದಾಯ ಇದೆ ಅಂತ ಆಲೋಚನೆ ಮಾಡಿದ್ದೀರಾ ಸರ್? ಎಷ್ಟು ಜನ ಇಂಟೆಲೆಕ್ಚುಯಲ್ಸ್ಗಳು, ಎಷ್ಟು ಜನ ಮೇಧಾವಿಗಳು, ಎಷ್ಟು ಜನ ಇದನ್ನ ಈ ಸಮಾಜ ಸುಧಾರಣೆ ಮಾಡ್ತಕ್ಕಂಥವ್ರು ಇದ್ದಾರೆ. ಏ ಇದು ಹಂಗ ಅದಿಲ್ಲ, ಹಂಗಲ್ಲ ರೀ ಇದು, ಬನ್ರಿ ನಾವು ಕುತ್ಕೊಂಡು ಮಾತಾಡೋಣ. ಐವತ್ತೆಂಟು ಜಾತಿಗಳವ್ರು ಯಾಕ್ರಿ ಕ್ರೈಸ್ತರ ಮೇಲೆ ಇದು ಮಾಡ್ತಾ ಇದ್ದೀರಿ ಸರ್? ಇದು ಆಗ್ಬೇಕಾಗಿತ್ತೋ ಬೇಡವೋ ಹೇಳಿ ಸರ್. ಹ ಆಗ್ಬೇಕಾಗಿತ್ತಲ್ಲ ಸರ್ ಎಲ್ಲೋ ಒಂದ್ ಕಡೆ. ಇದನ್ನ ಮಾಡ್ಬೇಕಾದಂಥವ್ರು ಯಾರು ಅಂತಕ್ಕಂಥದ್ದೇ ದೊಡ್ಡ ವಿಷಯ ಆಗಿದೆ ಸರ್ ಇವತ್ತು. ಯಾವನ್ ಮಾಡ್ಬೇಕು ಇದನ್ನ? ನಾನ್ ಮಾಡ್ಬೇಕಾ? ನಾನ್ ಮಾಡಕ್ ಹೋಯ್ತು ಅಂದ್ರೆ ತೆಗೀರಿ ಅವನು ಯಾವ್ದೋ ಬಿಜೆಪಿ ತೆಗೀರ ಅವನ್ನ. ಇನ್ನೊಬ್ಬ ಯಾವನ ಮಾಡಕ್ ಏ ನಲ್ವತ್ತೈವತ್ತು ವರ್ಷ ಏನು ಮಾಡ್ಲಿಲ್ಲ ಕಾಂಗ್ರೆಸ್, ಅವನ್ ಏನ್ರಿ ಮಾಡ್ತಾನೆ ಕರ್ರಿ ಅವನ. ಸರಿ, ಈ ಬಿಷಪ್ ಮಾಡಕ್ ಹೋದ್ರೆ ಏ ಅವ್ನ್ ಕ್ಯಾಥಲಿಕ್ ಬಿಷಪ್ ರೀ, ಅವ್ನ್ ಏನ್ ಮಾಡಕ್ ಹೋಗ್ತಾನ ಅವನು? ಪಾಪ ಇವ್ರದ್ದು ಬೇರೆ ಒಂದು ಸಮಸ್ಯೆ, ಇವ್ರು ಹೊಸ ಬಿಷಪ್ಗಳು, ಇವ್ರನ್ನ ಯಾರು ನಂಬೋದು ಇಲ್ಲ.
ಸೇರ್ಸೋದು ಇಲ್ಲ.
ಆ ಕಾರಣಕ್ಕಾಗಿ ಅಣ್ಣ ಸಾರಿ ಸರ್, ಬೇರೆ ಸಮುದಾಯದ ಬೇರೆ ತರ ವಿಚಾರ ಅಣ್ಣ, ಆದ್ರೆ ನನ್ನ ಸಮುದಾಯದ ಮಾತ್ರ ಎಂಥ ಒಂದು ದುರಂತ ಅಂದ್ರೆ ಸರ್, ನಾಲ್ಕು ಮಟ್ಟದ ಕೋಆರ್ಡಿನೇಷನ್ ಬರ್ಬೇಕಾಗಿದೆ ಸರ್. ಒಂದು ಒಂದು ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳಕ್ಕೆ ಪಾಸ್ಟರ್, ಒಂದು ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳಕ್ಕೆ ನಾಲ್ಕು ಸ್ತರದ ನಾಲ್ಕು ಸ್ತರದ ಕೋಆರ್ಡಿನೇಷನ್ ಬೇಕಾಗಿದೆ ನಮಗೆ, ನನ್ನ ಸಮುದಾಯಕ್ಕೆ. ಯಾವಾಗ ಈ ನಾಲ್ಕು ಸ್ತರದ ಕೋಆರ್ಡಿನೇಷನ್ ಮಾಡಿಕೊಂಡು ಆ ಸಮಸ್ಯೆ, ಮೂಲಭೂತ ಸಮಸ್ಯೆಯನ್ನು ಹೋಗಿ ಬಗೆಹರಿಸೋದು. ಮೊದಲನೇದಾಗಿ ಫಸ್ಟ್ ಸ್ತರದ ಸಮಸ್ಯೆ ಏನಪ್ಪ? ಫಸ್ಟ್ ಸ್ತರದ ಸಮಸ್ಯೆ ಅಂತಂದ್ರೆ ನೀನ್ ಕ್ಯಾ